ನಮಸ್ಕಾರ, welcome to my YouTube channel. ಜ್ವಾಲಾಮುಖಿಗೆ ಸ್ವಾಗತ ಸುಸ್ವಾಗತ.
ಅಣ್ಣ ನಮಸ್ಕಾರ, ಹೇಳ್ರಣ್ಣ.
ಹಾ ಅಣ್ಣ ನಮಸ್ತೆ.
ಹ್ಮ್ ಹೇಳ್ರಣ್ಣ ಹೇಳ್ರಣ್ಣ.
ಅಣ್ಣ, ಈಗ ಸೌಜನ್ಯ ಹೋರಾಟಗಾರರ ಮೇಲೆ ಯಾವ ರೀತಿ ಒಂದು ದಬ್ಬಾಳಿಕೆ ಆಮೇಲೆ ಸುಳ್ಳು ಎಫ್ I ಆರ್ಗಳು ಆಗ್ತಾ ಇದೆ ಅನ್ನೋದಕ್ಕೆ ನಾನು ಒಂದು ಜಸ್ಟ್ ಒಂದು ಎಕ್ಸಾಂಪಲ್ ಕೊಡ್ತೀನಿ ಅಣ್ಣ.
ಹ್ಮ್ ಹೇಳ್ರಿ ಹೇಳ್ರಿ ಹೇಳ್ರಿ.
ಇದನ್ನ ತಾವು ರೆಕಾರ್ಡ್ ಮಾಡಿ ಹಾಕೊಳ್ಳಿ, ಬೇಕಂದ್ರೆ ನಾನು ಕೂಡ ಆ ಸಾಮಾಜಿಕ ಹೋರಾಟಗಾರನಾಗಿ ನನಗೂ ಒಂದು ಜವಾಬ್ದಾರಿ ಇದೆ.
ಹ್ಮ್ ಹ್ಮ್ ಹೇಳ್ರಿ ಹೇಳ್ರಿ.
ಯಾಕಂದ್ರೆ ಸಮಾಜದಲ್ಲಿ ಆಗ್ತಕ್ಕಂತಹ ಒಂದು ಈ ಈ ತರದ ಘಟನೆಗಳು, ಅಹಿತಕರ ಘಟನೆಗಳು, ದುಃಖದ ಸಂಗತಿಗಳು ಇನ್ನೆಂದೂ ಕೂಡ ಮರುಕಳಿಸಬಾರ್ದು.
ಹ್ಮ್
ಯಾಕಂದ್ರೆ ಅತ್ಯಾಚಾರಿಗಳನ್ನ ಸಂರಕ್ಷಣೆ ಮಾಡ್ಲಿಕ್ಕೆ ಇವರು ಪೊಲೀಸರು ಹೊರಟಿದ್ದಾರೋ ಏನು ಅನ್ನುವಂಥದ್ದು ಇಲ್ಲಿ ಪ್ರಶ್ನೆ ಅಲ್ಲ.
ಹ್ಮ್
ನಿಜವಾಗ್ಲೂ ಕೂಡ ಅತ್ಯಾಚಾರಿಗಳನ್ನ ಸಂರಕ್ಷಣೆ ಮಾಡ್ಲಿಕ್ಕೆ ಹೊರಟ ಹೊರಟಿದ್ದಾರೆ ಅನ್ನುವಂಥದ್ದು ಆ ಕಣ್ಮುಂದೆನೆ ಮೇಲ್ನೋಟಕ್ಕೆ ಕಾಣುವಂಥದ್ದಣ್ಣ.
ಹೌದೌದೌದೌದು. ಈಗ ನೋಡಿ, ಮೊನ್ನೆ ಮೊನ್ನೆ ನಾವು ಹೋಗಿದ್ವಲ್ಲ, ಅವತ್ ನಮ್ಗೆ ಆ, ಅವತ್ತಾದ್ರೂ ಸಮೇತ ನೋಡಿ ಅಲ್ಲಿ ಆ, ಗಿರೀಶ್ ಸರ್ ಇದ್ರಲ್ಲ, ಗಿರೀಶ್ ಸರ್ ಕೇಳಿದ್ರು ಕೂಡ ಅವರು ಇನ್ನ ಜಸ್ಟ್ ಇವಾಗಿನ ಪೊಲೀಸ್ ಸ್ಟೇಷನ್ ಬಂದೆ, ಮತ್ತೆ ನಮ್ಗೆ ನಾವು ಜಾಸ್ತಿ ಕೇಳಲಿಲ್ಲ.
ಹಾ ಇಲ್ಲ
ಮತ್ತೆ ಬೆಳಿಗ್ಗೆ ಹೇಳಿದ್ರು ನೋಡ್ರಿ ಸುಳ್ಳು ಸುಳ್ಳು ಕೇಸ್ ಹಾಕಿದ್ದಾರೆ ಅಂತ. ಅಲ್ಲ ಈ ತರ ಮಾಡ
ಇಲ್ಲ ಅದ ಅದಿಲ್ಲ ಅದ್ರ ಬಗ್ಗೆ ನಾನು ಹೇಳ್ಬಿಡ್ತೀನಿ ನೋಡಿ.
ಹಾ ಹೇಳಿ ಹೇಳಿ ಸರ್.
ಈಗ ಮೊನ್ನೆ ಏನು ಕಂಪ್ಲೇಂಟ್ ಆಗಿದೆ, ಇದು ಸೌಜನ್ಯ ಹೋರಾಟಗಾರರಾಗಿರ್ತಕ್ಕಂತಹ ಗಿರೀಶ್ ಮಟ್ಟಣ್ಣ ಅವರ ಮೇಲೆ ಮೊನ್ನೆ ಏನ್ ಕಂಪ್ಲೇಂಟ್ ಆಗಿದೆ ಅಂತಂದ್ರೆ, ಆ ಕಂಪ್ಲೇಂಟ್ ನಂಬರ್ ಏನಂದ್ರೆ one nought one oblique two thousand twenty five ಅಲ್ಲಿ one nought one two thousand twenty five one nought one oblique two thousand twenty five ಅಲ್ಲಿ ಏನಂತ ಅಂದ್ರೆ ಒಂದು ಥರ್ಡ್ ಪಾರ್ಟಿ ಕೊಟ್ಟಿದ್ದಾನೆ.
ಹ್ಮ್ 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 ಹ್ಮ್
ಅಂದ್ರೆ ಆ ವ್ಯಕ್ತಿನೇ ಬಂದು ಕೊಟ್ಟಿಲ್ಲ ಕಂಪ್ಲೇಂಟ್ ಅನ್ನ, ಯಾರೋ ಒಬ್ಬ ಥರ್ಡ್ ಪಾರ್ಟಿ ಬಂದು ಕಂಪ್ಲೇಂಟ್ ಕೊಡ್ತಾನ,
ಹ್ಮ್ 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 ಸೇಮ್ ಮಹೇಶ್ ಅಣ್ಣನ ಮೇಲೆ ಹೆಂಗ್ ಕಂಪ್ಲೇಂಟ್ ಆಗಿತ್ತು ಅದೇ ತರನು ಈ ಮ- ಗಿರೀಶ್ ಅಣ್ಣ ಗಿರೀಶ್ ಅಣ್ಣ ಸರ್ ಮೇಲೆ ಬೇರೆ ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ.
ಕಂಪ್ಲೇಂಟ್ ಕೊಡ್ತಾನೆ ಅಂತೇಳಿ ಗಿರೀಶ್ ಮಟ್ಟಣ್ಣ ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ತಾನೆ.
ಹ್ಮ್ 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 ಹ್ಮ್
ಇವರು ಪೊಲೀಸರಾದಿರ್ತಕ್ಕಂಥವ್ರು, ತನಿಖಾ ಏನು I O ಏನಿರ್ತಾರೆ, ಇನ್ವೆಸ್ಟಿಗೇಷನ್ ಆಫೀಸರ್ ಆಗಿರ್ತಕ್ಕಂಥವ್ರು.
ಹ್ಮ್ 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 ಹ್ಮ್
ಈಗ ಯಾರು ವ್ಯಕ್ತಿ ಇದ್ದಾನೆ ಆತ ಬಂದು ಕಂಪ್ಲೇಂಟ್ ಕೊಡ್ಬೇಕು.
ಹ್ಮ್
ಆ ವ್ಯಕ್ತಿ ಕಂಪ್ಲೇಂಟ್ ಕೊಟ್ಟಾಗ ಇದು ಕಾನೂನಲ್ಲಿ ಇರುವಂತದ್ದು.
ಹ್ಮ್
ಯಾರು ವ್ಯಕ್ತಿ ಬರ್ತಾನೆ ಆ ವ್ಯಕ್ತಿ ಬಂದಾಗ ಕಂಪ್ಲೇಂಟ್ ಕೊಡ್ಬೇಕು. ಹೌದಪ್ಪ, ನೀನೇನ್ ನೋಡಿದ್ಯಾ, ನಿನಗೆ ಬೋಮಗ ಸೂಮಗ ಅಂತ ಅಂದಿದ್ದನ್ನ ನೀನು ನೋಡಿದ್ಯಾ, ಕಣ್ಣಾರೆ ನೋಡಿದ್ಯಾ, ಕಂಡಿದ್ಯಾ ಅಂತ ಕೇಳ್ಬೇಕು.
ಹ್ಮ್ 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 ಹ್ಮ್
ಎಲ್ಲಿ ಅಂದಿದ್ದಾನೆ, ಅದು ಅದಕ್ಕೆ ಸಂಬಂಧಪಟ್ಟಂತ ದಾಖಲಾತಿಗಳು ಏನಾದ್ರೂ ಇದಾವ, ಏನ್ ಸುಮ್ ಸುಮ್ನೆ ಬಂದು ಹೇಳ್ತಾ ಇದೆಯಾ, ಇವನ್ನೆಲ್ಲವನ್ನೂ ಕೂಡ ಇನ್ನ ತನಿಖೆ ಮಾಡ್ಬೇಕು. ಅದಕ್ಕೆ ಇನ್ವೆಸ್ಟಿಗೇಷನ್ ಆಫೀಸರ್ ಅಂತ ಹೇಳಿ ಕರೆಯೋದು ಅವರಿಗೆ.
ಹ್ಮ್ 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 ಹ್ಮ್
ಇದನ್ನೆಲ್ಲ ತನಿಖೆ ಮಾಡಿ ಸತ್ಯಾಸತ್ಯತೆ ಇದ್ರೆ ಮಾತ್ರ ಅವರಿಗೆ ಒಂದು ಎಫ್ I R ಪ್ರಥಮ ಏನು ಇದೆ ದಾಖಲಾತಿ ಮಾಡ್ಬೇಕದ್ನ.
ಯಪ್. ಹ್ಮ್ ಹ್ಮ್
ಇದು ಅದು ಬಿಟ್ಟು ಯಾವ ವ್ಯಕ್ತಿ ಏನು ನಾನು ಬೈದಿದ್ದೇನೆ ಅಂತಂದು ಏನು ಹೇಳ್ತಾನಲ್ಲ, ಆ ವ್ಯಕ್ತಿ ಬಂದು ಕೊಟ್ಟಿಲ್ಲ.
ಹ್ಮ್ ಹ್ಮ್
ಯಾರೋ ಒಬ್ಬ ಥರ್ಡ್ ಪಾರ್ಟಿ ಬಂದ್ಬಿಟ್ಟು ಕಂಪ್ಲೇಂಟ್ ಕೊಡ್ತಾನೆ. ಎಲ್ಲಿ ನೋಡಿದ್ದ ಅಂತಂದ್ರೆ ಯಾವ್ದೋ ಯೂಟ್ಯೂಬ್ ಅಲ್ಲಿ ನೋಡಿದ್ನಂತೆ. ಆ ಯೂಟ್ಯೂಬರ್ ಹೆಸರು ಮೆನ್ಷನ್ ಮಾಡ್ಬೇಕಲ್ವಾ? ಅಂದ್ರೆ ಸರಿಯಾದ ರೀತಿಯಲ್ಲಿ ಇದ್ರೆ, ನಿಜವಾಗ್ಲೂ ಅಂದಿದ್ದೇ ಕರೆವಾದ್ರೆ ಆ ಒಂದು ಯೂಟ್ಯೂಬ್ ಚಾನಲ್ ಹೆಸರನ್ನ ಮೆನ್ಷನ್ ಮಾಡ್ಬೇಕಾಗಿತ್ತು.
ಹ್ಮ್ ಹ್ಮ್
ಯಾವ ಯೂಟ್ಯೂಬ್ ಚಾನಲ್ ಹೆಸರನ್ನ ಮೆನ್ಷನ್ ಮಾಡಲ್ಲ, ಏನು ಇಲ್ಲ. ಯಾವ ನ್ಯೂಸಲ್ಲಿ ಕೊಟ್ರು ಏನು ದಾಖಲಾತಿಗಳು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಒಂದು ಸುಮ್ನೆ ಎಫ್ ಐ ಆರ್ ಮಾಡೋದು, ಎಫ್ ಐ ಆರ್ ಮಾಡಿ ಕರ್ಸೋದು. ಅದ್ರಲ್ಲಿ ಏನಿದೆ ಹಾ ಅದ್ರಲ್ಲಿ ಏನಿದೆ ಅಂತಂದ್ರೆ ಕಂಪ್ಲೇಂಟ್ ಅಲ್ಲಿ ಅಥವಾ ವಿಡಿಯೋದಲ್ಲಿ ಏನಿದೆ ಅಂದ್ರೆ, ಆ ವಿಡಿಯೋನ ನಾನು ಕೂಡ ನೋಡಿದೀನಿ.
ಹ್ಮ್ ಹ್ಮ್
ಆ ವಿಡಿಯೋನ ನಾನು ಕೂಡ ಒಂದಲ್ಲ ಮೂರು ಬಾರಿ ನೋಡಿದೀನಿ ಆ ವಿಡಿಯೋನ.
ಹ್ಮ್ ಹ್ಮ್
ಅದರಲ್ಲಿ ಗಿರೀಶ್ ಮಠಣ್ಣ ಅವರು ಯಾರೋ ಒಬ್ಬ ವ್ಯಕ್ತಿ ಕೇಳಿದಾಗ, ಸರ್ ಇದ್ರ ಬಗ್ಗೆ ಹೇಳಿ, ಮುಂಚೆ ಕೇಸರಿ ಧ್ವಜಗಳು ಇಲ್ಲಿ ಎಲ್ಲೂ ಹಾರಾಡ್ತಾ ಇರ್ಲಿಲ್ಲ, ಈಗ ನೋಡಿದರೆ ರಾರಾಜಿಸ್ತಾ ಇದ್ದಾವೆ, ಅದು ಇದ್ರ ಬಗ್ಗೆ ಮಾತಾಡಿ ಸರ್, ಇದಕ್ಕೆ ಕಾರಣ ಏನಿರ್ಬೋದು ಅಂತ ಕೇಳಿದಾಗ ಗಿರೀಶ್ ಮಠಣ್ಣ ಅವರು ಹೇಳ್ತಾರೆ, ಇಲ್ಲಿ ಮುಂಚೆ ಒಂದು ಕೇಸರಿಯ ಮಣಿಕಟ್ಟನ್ನು ಹಾಕೊಂಡ್ರು ಕೂಡಗಿನ ಹರ್ಷೇಂದ್ರ ಎನ್ನುವಂತಹ ವ್ಯಕ್ತಿ ಬೋ ಮಗ ಸುಮಗ ಅಂತ ಹೇಳಿ ಕರೆದು ಅಂತ ಕರೆದು ಅವರನ್ನ ಕಳಿಸ್ತಾ ಇದ್ದ, ಓಡಿಸ್ತಾ ಇದ್ದ ಅಂತ ಹೇಳಿದ್ದಾರೆ. ಹರ್ಷೇಂದ್ರವನ್ನು ವ್ಯಕ್ತಿ ಕರಿತಾ ಇದ್ದ ಬೋಮಗ ಸುಮಗ ಅಂತ ಹೇಳಿರೋದು.
ಒಟ್ಟಿನ ಹರ್ಷೇಂದ್ರನೇ ಹರ್ಷೇಂದ್ರ ಬಗ್ಗೆ ಇವ್ರು ಮಾತಾಡಿಲ್ಲ.
ಹರ್ಷೇಂದ್ರನಿಗೆ ಕರೆದಿಲ್ಲ ಬೋಮಗ ಸುಮಗ ಅಂತ ಹೇಳಿ, ಹರ್ಷೇಂದ್ರನಿಗೆ ಕರೆದಿಲ್ಲ. ಹರ್ಷೇಂದ್ರ ಅನ್ನುವಂತ ವ್ಯಕ್ತಿ ಬೋಮಗ ಸುಮಗ ಅಂತ ಕರಿತಾ ಇದ್ದ ಅಂತ ಹೇಳಿ ಹೇಳಿರುವಂತದ್ದು.
ಅಲ್ಲ
ಇದು ಎಲ್ಲ ಆ ವಿಡಿಯೋದಲ್ಲಿ ನೋಡಿದ್ರೇನೆ ಗೊತ್ತಾಗುತ್ತೆ. ಆ ನೋಡಿದ್ರೆ ಮುಂದೆ ನೋಡಿದ ತಕ್ಷಣ ಎಂಥ ದಡ್ರಿಗಾದ್ರೂ ಕೂಡ ಗೊತ್ತಾಗ್ಬಿಡುತ್ತೆ. ಈ ಪೊಲೀಸ್ನವ್ರಿಗೆ ಯಾಕೆ ಗೊತ್ತಾಗ್ಲಿಲ್ಲ ಅಂದ್ರೆ ಇವರು ಅತ್ಯಾಚಾರಿಗಳ ಸಂರಕ್ಷಣೆಯನ್ನ ಮಾಡ್ಲಿಕ್ಕೆ ಹೊರಟಿದ್ದಾರಾ?
ಅದು ನಂಗೆ ಗೊತ್ತಾಗ್ತಿಲ್ಲ ಅದು.
ಅಲ್ಲಲ್ಲ, ಒಂದು ಅಲ್ಲ ಒಂದು ವಿಚಾರ, ಆ ವ್ಯಕ್ತಿ ಹಂಗಂತಂದ್ರೆ ಇವ್ರಿಗೆ ಯಾಕೆ ಕಂಪ್ಲೇಂಟ್ ಕೊಡ್ಬೇಕು ಅಂತ ಅನಿಸ್ತು?
ಹ್ಮ್ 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 ಹ್ಮ್
ಯಾಕೆ ಅನಿಸ್ತು? ಆತ ನನಗೆ ಬೈದಿಲ್ಲ ಅಂದ್ಮೇಲೆ ಬೇರೆ ವ್ಯಕ್ತಿ ಕೂಡ ಕಂಪ್ಲೇಂಟ್ ಅನ್ನ ಕೊಡಿಸಬಾರ್ದಾಗಿತ್ತು.
ಅಲ್ಲ, ಇವ್ರು ಕಂಪ್ಲೇಂಟ್
ಯಾಕೆ ಕೊಟ್ರು? ಅಲ್ಲ, ಯಾಕೆ ಕೊಟ್ರು ಅಂತ ನಾನು
ಕಂಪ್ಲೇಂಟ್ ತಗೊಂಬೋದ್ನ ಈ ಪೊಲೀಸರಾದ್ರೂ ಧರ್ಮಸ್ಥಳದ ಪೊಲೀಸರಾದ್ರೂ ಸಮೇತ ಅದ್ರಲ್ಲಿ ವಿಡಿಯೋದಲ್ಲಿ ಏನಿದೆ ನಾ ಬೈದಾರ ಅಷ್ಟು ತಾಳ್ಮೆ ಇಲ್ಲ ಅವ್ರಿಗೆ. ಸುಮ್ನೆ ಯಾರೋ ವಿರುದ್ಧವಾಗಿ ಕಂಪ್ಲೇಂಟ್ ಕೊಡ್ತಾರ ಸುಮ್ನೆ ತಗೊಂಡ್ಬಿಡದ ಅಂದ್ರೆ ನಾ ಅವ್ರ ಅವ್ರ ದಣಿ ಏನಾದ್ರು ಹೇಳಿದಾರ, ದಣಿಗಳ ಮಾತು ಕೇಳ್ತಾರ, ದಣಿಗಳ ಸಂಬಳ ಕೊಡ್ತಾ ಇದಾರ ಇವ್ರಿಗೆ? ಏನ್ ನಮ್ ಸಂಬಳ ಲೆಕ್ಕಕ್ಕಿಲ್ವಾ ಇವ್ರಿಗೆ?
ಅಲ್ಲಲ್ಲ, ಈಗ ನೋಡಿ, ಧರ್ಮಸ್ಥಳದಲ್ಲಿ ಈ ಊರಾಗಿರ್ಬೋದು ಅಥವಾ ಯಾರು ಏನ್ ಕಂಪ್ಲೇಂಟ್ಗಳೇನು ಈಗ ಏನ್ ಮೇಲಿಂದ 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 ಎಫ್ I R ಗಳು ಏನು ಹಾಕಿಸ್ತಾ ಇದಾರಲ್ವಾ,
ಹ್ಮ್ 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 ಹ್ಮ್
ಅವರುಗಳು ಸಾಚಾ ಶುಭ್ರ ಅಂತ ಅನ್ಕ ಅನ್ನೋರಿಗೆ ಕೂಡಗಿನ ಈ ಒಂದು ಅನುಮಾನ ಸೃಷ್ಟಿಯಾಗುತ್ತೆ.
ಹ್ಮ್.
ಇವರು ಸುಳ್ಳು ಸುಳ್ಳು ಎಫ್ I R ಗಳನ್ನ ಹಾಕ್ಸೋದ್ ನೋಡಿದ್ರೆ ಇವರೇ ಅತ್ಯಾಚಾರಕ್ಕೆ ಸಪೋರ್ಟ್ ಮಾಡ್ತಾ ಇದಾರಾ ಅಥವಾ ಇವ್ರ ಕುಟುಂಬದವ್ರ ಏನಾದ್ರು ಇದಾರಾ ಅಥವಾ ಇವರೇನ ಇವರೇನ ಅನ್ನುವಂತ ಅನುಮಾನ ಎಲ್ರಿಗೂ ಈಗ ಅನುಮಾನ ಸೃಷ್ಟಿ ಆಗ್ತಾ ಇದೆ.
ಹೌದೌದು.
ಯಾಕಂದ್ರೆ ನಮಗೂ ಕೂಡ ನಾವು ಸಾಚ ಶುಭ್ರ ಅಂತ ತಿಳ್ಕೊಂಡಿದ್ದರು ಈ ರೀತಿಯಾಗಿ ಎಫ್ I R ಗಳನ್ನ ಹಾಕ್ತಾ ಇರುವಂತದ್ದು ನೋಡಿದ್ರೆ ಅಲ್ಲಿನ ಪೊಲೀಸರು ಕೂಡ ಅತ್ಯಾಚಾರಿಗಳನ್ನ ಸಂರಕ್ಷಣೆ ಮಾಡ್ಲಿಕ್ಕೆ ಕೊಟ್ಟಂತವರು ಮತ್ತು ಅವರು ಕೂಡ ಅತ್ಯಾಚಾರಿಗಳು ಇರಬಹುದಾ ಅನ್ನುವಂತಹ ಅನುಮಾನ ಸೃಷ್ಟಿ ಆಗ್ತಾ ಇದೆ.
ಹೌದೌದೌದೌದು. ಈ ತರ
ಹರ್ಷೇಂದ್ರ ಅಲ್ರಿ, ಈಗ ಪೊಲೀಸಲ್ಲಿ ಪ್ರೊಸೀಜರ್ ಏನಿರುತ್ತೆ ಅಂತಂದ್ರೆ ಎಫ್ ಎಸ್ ಎಲ್ ರಿಪೋರ್ಟ್ ಕಳಿಸ್ತಾರೆ.
ಹ್ಮ್
ಈ ವ್ಯಕ್ತಿನೇ ಬೋಮಗ ಸೋಮಗ ಅನ್ನ ಅಂತೇಳಿ ಅನ್ನುವುದಕ್ಕೆ ಅವರು ಎಫ್ ಎಸ್ ಎಲ್ ರಿಪೋರ್ಟ್ ಕೊಡ್ತಾರೆ. ಅಂದ್ರೆ ಧ್ವನಿ ಪರೀಕ್ಷೆಯನ್ನ ಕಳಿಸ್ತಾರೆ. ಇದು ಹೌದಾ, ಇದು ನಿಜವಾದ ಆಡಿಯೋ ಹೌದಾ, ಇವರೇ ಅಂದಿರೋದಾ, ಗಿರೀಶ್ ಮಠಣ್ಣ ಅವ್ರು ಅಂದಿರೋದಾ, ಅಥವಾ ಬೇರೆ ಯಾರೋ ಮಲ್ಲಿಕಾರ್ಜುನ್ ಅಂತ ವ್ಯಕ್ತಿ ಅಂದಿದಾನ, ಇಲ್ಲ ವಿಷ್ಣು ಅನ್ನೋ ಅಂತ ವ್ಯಕ್ತಿ ಅಂದಿದಾನ, ಇಲ್ಲ ಯಾರೋ ಒಬ್ಬ ಹರ್ಷೇಂದ್ರ ಅನ್ನೋಂತ ವ್ಯಕ್ತಿ ಅಂದಿದಾನ ಎನ್ನುವುದಕ್ಕೆ ಧ್ವನಿ ಪರೀಕ್ಷೆಯನ್ನ ಎಫ್ ಎಸ್ ಎಲ್ ರಿಪೋರ್ಟ್ ಕಳಿಸ್ತಾರೆ ಅವರು. ಅದಕ್ಕೆ ಎಫ್ ಎಸ್ ಎಲ್ ರಿಪೋರ್ಟ್ಗೆ ಇವರ ಗಿರೀಶ್ ಮಠಣ್ಣ ಅವರು ಏನು ಆರೋಪಿ ಸ್ಥಾನದಲ್ಲಿ ಕೂರಿಸಿ ಇವರ ಮೇಲೆ ಏನು one what one oblique two thousand twenty five ಏನು ಕಂಪ್ಲೇಂಟ್ ದೂರು ದಾಖಲಿಸ್ತಾರೆ. ಈ ಗಿರೀಶ್ ಮಠಣ್ಣ ಎನ್ನುವಂತಹ ಸಾಮಾಜಿಕ ಹೋರಾಟಗಾರ, ಸತ್ಯದ ಪರವಾದಂತಹ ವ್ಯಕ್ತಿಯನ್ನ ಇವ್ರು ಏನ್ ಮಾಡ್ತಾರೆ ಅಂತಂದ್ರೆ ತನಿಖೆಗೆ ಒಳಪಡಿಸಿದಾಗ ಎಫ್ ಎಸ್ ಎಲ್ ರಿಪೋರ್ಟ್ ಕಳಿಸ್ಲಿಕ್ಕೆ ಧ್ವನಿ ಪರೀಕ್ಷೆಯನ್ನ ಮಾಡ್ತಾರೆ. ಸರ್, ಇದನ್ನ ಮೂರು ಬಾರಿ ನೀವು ಓದಿ, ಇದನ್ನ ನಾವು ಎಫ್ ಎಸ್ ಎಲ್ ರಿಪೋರ್ಟ್ ಕಳಿಸ್ತೀವಿ ಅಂತೇಳಿ. ಆಗ ಏನಾಗುತ್ತೆ ಅಂತಂದ್ರೆ, ಸರ್ ಓದಿ ಹೇಳಿ ಅಂತ ಹೇಳಿದಾಗ ಗಿರೀಶ್ ಮಠಣ್ಣ ಅವ್ರು ಹೇಳ್ತಾರೆ, ಓದಿ ಹೇಳ್ತಾರೆ, ಹರ್ಷೇಂದ್ರ ಎನ್ನುವಂತಹ ವ್ಯಕ್ತಿ ಬೋಮಗ ಸೋಮಗ ಎಂದು ಬೆದರಿಸಿ ಕಳಿಸ್ತಾ ಇದ್ದ ಒಂದು ಬಾರಿ. ಮತ್ತೆ ಸರ್ ಇನ್ನೊಂದ್ಸರಿ ಹೇಳಿ ಸರ್ ಅಂತ ಹೇಳ್ತಾರೆ. ಮೂರ್ ಸರಿ ಪರೀಕ್ಷೆ ತಗೊಳ್ತಾರೆ ಅದನ್ನ. ಮತ್ತೆ ಗಿರೀಶ್ ಮಠಣ್ಣ ಅವ್ರು ಹೇಳ್ತಾರೆ, ಹರ್ಷೇಂದ್ರ ಎನ್ನುವಂತಹ ವ್ಯಕ್ತಿ ಬೋಮಗ ಸೋಮಗ ಎಂದು ಬೇರೆಯವರನ್ನ ಎದುರಿಸಿ ಕಳಿಸ್ತಾ ಇದ್ದ. ಮತ್ತೆ ಮೂರನೇ ಬಾರಿಗೆ ಹರ್ಷೇಂದ್ರ ಎನ್ನುವಂತಹ ವ್ಯಕ್ತಿ ಬೋಮಗ ಸುಮಗ ಎಂದು ಬೇರೆಯವರಿಗೆ ಕರೆಸಿ ಎದುರಿಸಿ ಈ ವ್ಯಕ್ತಿ ಕರೆದು ಕಳಿಸ್ತಾ ಇದ್ದ ಎನ್ನುವಂಥದ್ದನ್ನ ಮೂರ್ ಸರಿ ತಗೊಳ್ತಾರೆ ರಿಪೋರ್ಟ್ ಅನ್ನ. ಹಂಗಾಗಿ ಹರ್ಷೇಂದ್ರ ಬೋಮಗ ಸೋಮಗ ಅಂತ ಪಟ್ಟ ಕೊಟ್ಟಾರೆ ಯಾರು?
ಹ್ಮ್ ಹ್ಮ್ ಹ್ಮ್
ಪಟ್ಟ ಕೊಟ್ಟಾರೆ ಯಾರು?
ಅವ್ರ ಬಗ್ಗೆ ಅವ್ರ ಬಗ್ಗೆ ತನಿಖೆ ಇಲ್ಲ, ಅವ್ರ ಬಗ್ಗೆ ಕೇಸ್ ಇಲ್ಲ.
ಇಲ್ಲ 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 ಅಲ್ಲ, ಥರ್ಡ್ ಪಾರ್ಟಿ ಅವ್ನು ಯಾರೋ ಅವನು ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಅಲ್ಲ, ಅವನಿಗೆ ಅಲ್ಲ, ಅವನು ಕೂಡ ಈಗ ಈಗ ಎನ್ಕ್ವೈರಿ ತಗೊಳ್ಬೇಕು ಅವರು.
ಅವನು ಇರ್ಬೋದಾ?
ಅವ್ರನ್ನು ಕೂಡ ಎನ್ಕ್ವೈರಿ ತಗೋಬೇಕು. ಅಲ್ಲಲ್ಲ, ಯಾಕಂತಂದ್ರೆ ನೀನು ಕಂಪ್ಲೇಂಟ್ ಕೊಟ್ಟಿಯಲ್ಲಪ್ಪ, ನೀನು ಹರ್ಷೇಂದ್ರನ? ಹಾ ಅಲ್ಲ, ಹಂಗಾದ್ರೆ ನಿಮ್ಗೆ ಯಾರು ಹೇಳ್ ಕಳ್ಸಿದ್ರು? ನಿನಗೆ ಸಂಬಂಧ ಇಲ್ಲ, ನೀನ್ ಹೆಂಗ್ ಕಂಪ್ಲೇಂಟ್ ಕೊಟ್ಟಿ
ಏನೋ ಅವ್ರ ಅಭಿಮಾನ.
ಇದರಲ್ಲಿ ಏನಾದ್ರೂ ಆಮಿಷ ಇದೆನಾ? ನಿನ್ಗೆ ಯಾರಾದ್ರೂ ದುಡ್ಡು ಕೊಟ್ಟಿದ್ರಾ?
ಅದೇ ಮತ್ತೆ ಅವ್ರ ಅಭಿಮಾನಿ ಇರಬೇಕು, ಬಂದ್ ಕೊಟ್ಟನ್ ಪಾಪ, ಏನೋ ಒಂದ್ ದೊಡ್ಡ ಸಾಧನೆ ಮಾಡ್ಬೇಕಂತೇಳಿ ಕೊಡ್ಲಿ, ಒಳ್ಳೇದು. ಅದನ್ನ ಪ್ರೂವ್ ಮಾಡ್ಬೇಕಲ್ಲ, ಮಾಡ್ಲಿ ಬಿಡಿ.
ಅಲ್ಲಲ್ಲ, ಈಗ ಪೊಲೀಸ್ ಸ್ಟೇಷನ್ಗಳಲ್ಲಿ ಏನಾಗ್ತಾ ಇದೆ ನನಗೆ ಅನ್ಸೋ ಮಟ್ಟಿಗೂ, ನನಗೆ ಈ ರಾಜ್ಯದಲ್ಲಿ ಇರುವಂತ ಎಲ್ಲಾ ಪೊಲೀಸ್ ಸ್ಟೇಷನ್ಗಳೇ ಬೇರೆ,
ಹ್ಮ್ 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 ಹ್ಮ್
ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ನೇ ಒಂದ್ ಸಪರೇಟ್ ಬೇರೆ, ಬ್ರೋಕರ್ ಕೆಲಸ ಮಾಡ್ತಾ ಇದಾರೆ ಅಂತ ನನಗೆ ಸ್ಪಷ್ಟವಾಗಿ ಹೇಳ್ತೀನಿ ನಾನು.
ಹ್ಮ್ ಹ್ಮ್ ಇಲ್ಲ, ಹಂಗ ಅನ್ಸುತ್ತೆ, ಹಂಗ ಅನ್-
ಅಂತೆ ಅಲ್ಲಲ್ಲ, ಅಂತೆ ಕಂತೆನೇ ಇಲ್ರಿ.
ಹ್ಮ್
ಎಲ್ಲಾ ರಾಜ್ಯದಲ್ಲಿ ಇರ್ತಕ್ಕಂತ ಎಲ್ಲಾ ಪೊಲೀಸ್ ಸ್ಟೇಷನ್ಗಳೇ ಒಂದು, ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ನೇ ಒಂದು, ಬ್ರೋಕರ್ ಕೆಲಸ ಮಾಡ್ತಾ ಇದಾರೆ ಅವರಷ್ಟೇ.
ಹ್ಮ್ ಹ್ಮ್ ಅಷ್ಟೇ ಅಷ್ಟೇ, ಯಾಕಂದ್ರೆ ಇದ್ ನೋಡ್ಕೊಂಡ್ರೆ ಗೊತ್ತಾಗುತ್ತೆ.
ಅಲ್ರಿ, ನಾನು ಕೂಡ ಮೂರ್ ಸರಿ ವಿಡಿಯೋ ನೋಡಿದೀನಿ ಅದರಲ್ಲಿ ಮೂರ್ ಸರಿ ನಾನು ನೋಡಿದೀನಿ ಅಂತ ಎಲ್ಲ ಹಿಂಗೆಲ್ಲ ಇತ್ತ ಪರಿಸ್ಥಿತಿ ಅಂತ ಹೇಳಿ ನಾನು ಮೂರು ಸರಿ ಕಣ್ಣಲ್ಲಿ ಕಣ್ಣಿಟ್ಟು ಆ ವಿಡಿಯೋ ನೋಡಿದೀನಿ. ಅದರಲ್ಲಿ ಗಿರೀಶ್ ಮಠಣ್ಣ ಮಠಣ್ಣನವರು ಹರ್ಷೇಂದ್ರ ಬೋಮಗ ಸುಮಗ ಅಂತೇಳಿ ಅವರಿಗೆ ಕರೆದಿಲ್ಲ, ಅವರಿಗೆ ಬೈದಿಲ್ಲ.
ಹ್ಮ್ ಹ್ಮ್
ಬದಲಾಗಿ ಏನ್ ಹೇಳಿದ್ದಾರೆ ಅಂತಂದ್ರೆ, ಹರ್ಷೇಂದ್ರ ಎನ್ನುವಂತಹ ವ್ಯಕ್ತಿ ಒಂದು ಕೇಸರಿ ಮಣಿಕಂಠನ್ನ ಹಾಕ್ಯಂಬಂದ್ರೆ ಧರ್ಮಸ್ಥಳದಲ್ಲಿ ಆ ಯಾರು ಜನರನ್ನ ಓಡಿಸಿ ಕಳಿಸ್ತಾ ಇದ್ದ, ಅಂದ್ರೆ ಬೋಮಗ ಸುಮಗ ಅಂತೇಳಿ ಓಡಿಸಿ ಕಳಿಸ್ತಾ ಇದ್ದ ಅಂತ ಅಂತ ಅಂದ್ರೆ ಅಂತ ಅಂದ್ರೆ ಹರ್ಷೇಂದ್ರ ಎನ್ನುವಂತಹ ವ್ಯಕ್ತಿ ಬೋಮಗ ಸೋಮಗ ಅಂತ ಕರಿತಾ ಇದ್ದ.
ಹ್ಮ್ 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 ಸರಿ ಸರಿ, ಇದನ್ನ ಇವತ್ ಪ್ರಸಾರ ಮಾಡ್ಬೋದಾ ಅಣ್ಣ ಇದನ್ನ? ಹ್ಮ್ ಹ್ಮ್ ಅಂದ್ರೆ ಹ್ಮ್
ಆದ್ರೆ ಗಿರೀಶನ್ ಮಟ್ಟಣ್ಣನವರೇ ಅವ್ರ ಹರ್ಷೇಂದ್ರನಿಗೆ ಬೋಮಗ ಸೋಮಗ ಅಂದಿಲ್ಲ.
ಸರಿ ಸರಿ ಸರಿ, ಇದು ನಾಲ್ಕು ಜನಕ್ಕೆ ಗೊತ್ತ ಅಣ್ಣ, ನಾಲ್ಕು ಜನಕ್ಕೆ ಗೊತ್ತಾಗ್ಬೇಕಿದು, ಇಲ್ಲ ಮಿಸ್ಗೈಡ್ ಆಗುತ್ತೆ ಇವತ್ತು.
ಹಾ, ಹೌದೌದು, ಗೊತ್ತಾಗ್ಬೇಕಿದು. ನೋಡ್ರಿ, ಹರ್ಷ ಹರ್ಷೇಂದ್ರ ಬೋಮಗ ಸೋಮಗ ಅಂತ ಬೈದಿಲ್ಲ, ಬದಲಾಗಿ ಹರ್ಷೇಂದ್ರ ಬೋಮಗ ಸೋಮಗ ಅಂತೇಳಿ ಜನರಿಗೆ ಬೈತಿದ್ದ.
ಹ್ಮ್ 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 ಅದು ಉಲ್ಟಾ ಇರೋದು, ಅದು ಉಲ್ಟಾ ಉಲ್ಟಾ ಐತೆ, ಅದನ್ನ ಸೀದಾ ಮಾಡ್ಬೇಕು ಅಷ್ಟೇ.
ಇದು ಕ್ಲಿಯರ್. ಏನಿದ್ರಾಗ ಏನ್ ಅವರು ಅಪ್ಪಿ ತಪ್ಪಿ ಆ ಅವ್ರು ಯಾಕೆ ಈ ತರ ತಿಳ್ಕೊಂಡ್ರು ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆಕ್ಚುಲಿ ಅವರಿಗೆ ಮೈಕ್ ಹಿಡಿದು ಕೇಳಬೇಕು, ಇವ್ರು ಮೀಡಿಯಾದವರು ಕೇಳೋದಿಲ್ಲ ಇವ್ರಂತೂ.
ಕೇಳಲ್ಲ ಕೇಳಲ್ಲ, ಅವ್ರಿಗೆಲ್ಲ ಐತ್ರಿ ದಮ್ ಅದು.
ಅದು ಯಾಕೆ ಕೇಳ್ತಾ ಇಲ್ಲ ಅಂತ ಇವ್ರು ಯಾಕೆ ಮೇನ್ ಸ್ಟ್ರೀಮ್ ಮೀಡಿಯಾದವ್ರು ಯಾಕೆ ಕೇಳ್ತಾ ಇಲ್ಲ
ಇಲ್ಲ ನೋಡ್ರಿ, ಮಿನಿಸ್ಟ್ರಿ ಹಿಡಿದವರು ಹರ್ಷೇಂದ್ರ ಕುಮಾರ್ ಹೆಗಡೆ.
ಅಲ್ರಿ? ಅಲ್ಲ, ಒಂದ್ ನಿಮಿಷ, ಈ ಹರ್ಷೇಂದ್ರ ಅನ್ನುವಂಥ ವ್ಯಕ್ತಿ ಯಾರಂತ ನನ್ಗೆ ಇದುವರೆಗೆ ಗೊತ್ತಾಗಿಲ್ಲ.
ಹ್ಮ್
ಯಾಕಂದ್ರೆ ತಂದೆ ಹೆಸರು ಇರ್ಬೇಕಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ನೋಡ್ರಿ, ಈಗ ನಾನು ವಿಷ್ಣು ವಿಷ್ಣು ಸನ್ ಆಫ್ ಸೋಮಶೇಖರ್, ನನ್ನ ತಂದೆ ಹೆಸರು ಪೊಲೀಸ್ ಸ್ಟೇಷನ್ ಬರೀತಾರಲ್ಲ.
ಹ್ಮ್ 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 ಹ್ಮ್
ಈಗ ಮತ್ತೆ ಹರ್ಷೇಂದ್ರ ಸನ್ ಆಫ್ ಬರಿಬೇಕಲ್ಲ, ಹರ್ಷೇಂದ್ರ ಅಂತ ಸನ್ ಆಫ್ ಯಾಕೆ ಬರೋದಿಲ್ಲ ಇವರು?
ನಿಮ್ಗ್ ಗೊತ್ತಿಲ್ಲ, ಅವ್ರ ತಂದೆ ಇದರ ಬಿಟ್ಟಲ್ಲ, ನಮಗೆ ಗೊತ್ತಿಲ್ಲ.
ಅಲ್ಲ ಅಲ್ಲ ಅಲ್ಲ, ಈಗ ಯಾಕಂದ್ರೆ ಇವರು ಅವ್ರನ್ನ ಕಾಪಾಡ್ಲಿಕ್ಕೆ ಹೊರಟಿದಾರ.
ಹ್ಮ್ ಹೌದೌದು, ಇದ್ರೆ ಇರ್ಬೋದು ಇರ್ಬೋದು.
ಹ್ಮ್
ಹ್ಮ್ ಸರಿ, ಓಕೆ.
ಬರಿಬೇಕಲ್ರಿ, ಹೌದಲ್ರಿ?
ಹ್ಮ್ ಸರಿ, ಓಕೆ ಅಣ್ಣ, thanks. ಇದನ್ನ ಆಮೇಲೆ ಹಾಕ್ತೀನಿ ಅಣ್ಣ ನಾನು, ಒಂದ್ ಅರ್ಧ ಗಂಟೆ ಒಂದ್ ಗಂಟೆಯಲ್ಲಿ, ಇಲ್ಲ ಈ ಮತ್ತೆ.
ಏ ಹಾಕಿ ಸರ್, ಗೊತ್ತಾಗ್ಲಿ, ಖಂಡಿತ ಗೊತ್ತಾಗ್ಲಿ, ಜನರಿಗೆ ಗೊತ್ತಾಗ್ಬೇಕಲ್ವಾ ಇದು.
ಸರಿ, okay, thank you thank you.